ಹಲೋ ಗೆಳೆಯರೇ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ವರ್ಧಮಾನ ಮಹಾವೀರ ಜಯಂತಿಯ 10 ಸಾಲಿನ ಪುಟ್ಟ ಪ್ರಬಂಧ ತಿಳಿತಾವಣ. ಹಾಗಾದ್ರೆ ಈ ಒಂದು ಪ್ರಬಂಧ ಅಂತ ಇಷ್ಟವಾಯ್ತಾ? ಎಲ್ಲರೂ ಕೂಡ ಈ ಒಂದು ಪ್ರಬಂಧಕ್ಕೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ಹುಮ್ಮಸ್ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಈ ಒಂದು 10 ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಜೈನ ಧರ್ಮದವರು ಆಚರಿಸುವ ವಿಶೇಷ ಹಬ್ಬಗಳಲ್ಲಿ ಮಹಾವೀರ ಜಯಂತಿಯು ಒಂದು. ಮತ್ತೊಮ್ಮೆ ನೋಡಿ, ಜೈನ ಧರ್ಮದವರು ಆಚರಿಸುವ ವಿಶೇಷ ಹಬ್ಬಗಳಲ್ಲಿ ಮಹಾವೀರ ಜಯಂತಿಯು ಒಂದು. ಎರಡನೇ ಪಾಯಿಂಟ್, 24ನೇ ತೀರ್ಥಂಕರ ಭಗವಾನ್ ಮಹಾವೀರರ ಜನ್ಮ ನೀಡಿದ ದಿನವಾಗಿದೆ. ಮತ್ತು ನೋಡಿ, 24ನೇ ತೀರ್ಥಂಕರ ಭಗವಾನ್ ಮಹಾವೀರರ ಜನ್ಮ ನೀಡಿದ ದಿನವಾಗಿದೆ. ಮೂರನೇ ಪಾಯಿಂಟ್ ನೋಡಿ, ಜೈನರ ಪ್ರಕಾರ ಮಹಾವೀರರು ಕ್ರಿಸ್ತಪೂರ್ವ 599ರಲ್ಲಿ ಜನಿಸಿದರು. ಓಕೆ, ಅಂತ ನೋಡಿ, ನಾಲ್ಕನೇ ಪಾಯಿಂಟ್, ಅವರ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಐದನೇ ಪಾಯಿಂಟ್ ನೋಡಿ, ಅವರು ತಮ್ಮ 30ನೇ ವಯಸ್ಸಿನಲ್ಲಿ ಮನೆ ತೊರೆದು ದೇಶ ಸಂಚಾರ ಮಾಡಿದರು. ಮತ್ತು ನೋಡಿ, ಅವರು ತಮ್ಮ 30ನೇ ವಯಸ್ಸಿನಲ್ಲಿ ಮನೆ ತೊರೆದು ದೇಶ ಸಂಚಾರ ಮಾಡಿದರು. ಆರನೇ ಪಾಯಿಂಟ್, ಸುಮಾರು 12 ವರ್ಷಗಳ ತನಕ ತಪಸ್ವಿಯಾಗಿ ತನ್ನ ರಾಜ್ಯವನ್ನು ತನ್ನ ರಾಜ್ಯವನ್ನು ಬಿಟ್ಟ, ತನ್ನ ರಾಜ್ಯವನ್ನು ಬಿಟ್ಟ ಅಂತ. ಏಳನೇ ಪಾಯಿಂಟ್ ನೋಡಿ, 72ನೇ ವಯಸ್ಸಿಗೆ ಜ್ಞಾನೋದಯವನ್ನು ಪಡೆದ, ಜ್ಞಾನೋದಯವನ್ನು ಪಡೆದ, ಜ್ಞಾನೋದಯವನ್ನು ಪಡೆದ. ಇದಕ್ಕೆ ನಿರ್ವಾಣ ಎನ್ನುವರು. ಮತ್ತು ನೋಡಿ, 72ನೇ ವಯಸ್ಸಿಗೆ ಜ್ಞಾನೋದಯವನ್ನು ಪಡೆದ, ಇದಕ್ಕೆ ನಿರ್ವಾಣ ಎನ್ನುವರು. ಎಂಟನೇ ಪಾಯಿಂಟ್ ನೋಡಿ, ಜೈನ ಸಮುದಾಯ ತಮ್ಮ ಬಂಧು ಬಳಗ ಹಾಗೂ ತಮ್ಮ ಸ್ನೇಹಿತರೊಂದಿಗೆ ಕೂಡಿ ಆಚರಿಸುತ್ತಾರೆ. ಜೈನ ಸಮುದಾಯ ತಮ್ಮ ಬಂಧು ಬಳಗ ಹಾಗೂ ತಮ್ಮ ಸ್ನೇಹಿತರೊಂದಿಗೆ ಕೂಡಿ ಆಚರಿಸುತ್ತಾರೆ. ಓಕೆ, ಅಂತ ನೋಡಿ ಒಂಬತ್ತನೇ ಪಾಯಿಂಟ್, ಜೈನರು ತಮ್ಮ ಮನೆಯಲ್ಲಿ ಮಹಾವೀರನ ಪ್ರತಿಮೆ ಇಟ್ಟು ತೈಲದಿಂದ ಸ್ನಾನ ಮಾಡಿಸುವರು. ಮತ್ತು ನೋಡಿ, ಜೈನರು ತಮ್ಮ ಮನೆಯಲ್ಲಿ ಮಹಾವೀರನ ಪ್ರತಿಮೆ ಇಟ್ಟು ತೈಲದಿಂದ ಸ್ನಾನ ಮಾಡಿಸುವರು. 10ನೇ ಪಾಯಿಂಟ್ ನೋಡಿ, ಹಲವಾರು ಜೈನ ಮಂದಿ ಅಥವಾ ಜೈನ ಸಮುದಾಯ ಅಂತಲೂ ಹೇಳ್ಬೋದು. ಓಕೆನಾ? ಜೈನ ಮಂದಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸುವರು. ಹಲವಾರು ಜೈನ ಮಂದಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸುವರು, ಓಕೆ, ರೈಟ್, ಏರ್ಪಡಿಸುವರು. ಹಾಗಾದರೆ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು. ಇಷ್ಟ ಹೋದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪಲು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ಬರಿಗೆ ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್.